ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿರುವ Hassan ಸಂಸದ ಪ್ರಜ್ವಲ್ ರೇವಣ್ಣ ನಡೆಯನ್ನು ಖಂಡಿಸಿ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಕಾರ್ಯಕರ್ತರು ನಗರದ ತಾಲೂಕು ಕಚೇರಿ ಆವರಣದಿಂದ ಹನುಮಂತಪ್ಪ ವೃತ್ತದವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿದರು.
ಪ್ರಜ್ವಲನ್ನು ಬಂಧಿಸಿ,
ಬಂಧಿಸಿ, ಬಂಧಿಸಿ,
ಪ್ರಜ್ವಲನ್ನು ಬಂಧಿಸಿ.
Down down
JDS. Bharat Mata Ki Jai. Congress party ಕಿ ಜೈ. ಧಿಕ್ಕಾರ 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 ಧಿಕ್ಕಾರ
ಪ್ರತಿಭಟನಾ ನಿರತರು ಪ್ರತಿಭಟಿಸುತ್ತಾ ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಪ್ರಜ್ವಲ್ ರೇವಣ್ಣನನ್ನು ಬಂಧಿಸಬೇಕು ಎಂದು ಘೋಷವಾಕ್ಯ ಕೂಗಿದರು.
ಹೆಣ್ಣು ಮಕ್ಕಳ ಜೀವನದೊಂದಿಗೆ ಆಟವಾಡುತ್ತಿರುವ ಕಾಮುಕ ಸಂಸದನನ್ನು
ಬಂಧಿಸಿ, ಬಂಧಿಸಿ.
Kick out, kick out. Kick out, kick out. Kick out, kick out. Down, down. Down, down.
Down down. ಬಂಧಿಸಿ, ಬಂಧಿಸಿ. ಕಾಮುಕ ಪ್ರಜ್ವಲ್ ರೇವಣ್ಣನನ್ನು
ಆಟವಾಡುತ್ತಿರುವ ಪ್ರಜ್ವಲ್ ರೇವಣ್ಣನನ್ನು
ಅತ್ಯಾಚಾರಿ ರೇವಣ್ಣನನ್ನು ಬಂಧಿಸಿ,
ಬಂಧಿಸಿ, ಬಂಧಿಸಿ.
ಅತ್ಯಾಚಾರಿ ಪ್ರಜ್ವಲ್ ರೇವಣ್ಣನನ್ನು ಬಂಧಿಸಿ.
ಮಾಜಿ ವಿಧಾನ ಪರಿಷತ್ ಸದಸ್ಯೆ ಗಾಯತ್ರಿ ಶಾಂತೇಗೌಡ ಮಾತನಾಡಿ, ಪ್ರಜ್ವಲ್ ರೇವಣ್ಣ ಒಬ್ಬ ವಿಕೃತ ಕಾಮಿ, ಇವನು ಅನೇಕ ಹೆಣ್ಣು ಮಕ್ಕಳ ಜೀವನವನ್ನು ಹಾಳು ಮಾಡಿದ್ದಾನೆ. ಜನರಿಂದ ಆಯ್ಕೆಯಾಗಿ ಜನರ ಕಷ್ಟಗಳಿಗೆ ಸ್ಪಂದಿಸಬೇಕಾದ ಒಬ್ಬ ಸಂಸದನೇ ಈ ರೀತಿ ಮಾಡಿರುವುದನ್ನು ಕಾಂಗ್ರೆಸ್ ತೀವ್ರವಾಗಿ ಖಂಡಿಸುತ್ತದೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇವನನ್ನು ಬಂಧಿಸಿ ಕಾನೂನಿನ ಅಡಿಯಲ್ಲಿ ತಕ್ಕ ಶಿಕ್ಷೆ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಮಾತಾಡ್ಲಿಕ್ಕೆ ಅಸಹ್ಯ ಆಗುವಂಥ ಒಂದು ವಿಷಯಗಳನ್ನ ಇಲ್ಲಿ ನಾವು ಹೆಣ್ಣು ಮಕ್ಕಳು ನಿಂತ್ಕೊಂಡು ಹೋರಾಟದ ಮುಖಾಂತರ ಅವ್ರಿಗೆ ತಿಳಿಸ್ಬೇಕಾಗಿದೆ. ಇವತ್ತು ಪ್ರಜ್ವಲ್ ರೇವಣ್ಣ ಒಬ್ಬ ವಿಕೃತ ಕಾಮಿ ಅಂತ ಹೇಳಿ ಒಬ್ಬ ಗೋಮುಖ ವ್ಯಾಘ್ರ, ಒಂದು ಸುಂದರವಾದ ಮುಖದ ಹಿಂದೆ ಒಬ್ಬ ಗೋಮುಖ ವ್ಯಾಘ್ರ ಇದೆ ಅಂತ ಹೇಳಿ ಅರ್ಥ ಆಗ್ತಾ ಇದೆ. ಇವತ್ತು ಒಂದು ಹೆಣ್ಣು ಮಗಳಲ್ಲ, ಅನೇಕ ಹೆಣ್ಣು ಮಕ್ಕಳಿಗೆ ಇಂಥ ಮೋಸವನ್ನ ಮಾಡಿರೋ ಅಂತೂ ಕಾಣ್ತಾ ಇದೆ. ಅವರ ಮನೆಗೆ ಏನು ಬಡತನದಿಂದ ನರಳ್ತಾ ಇದ್ದಾರೆ ಹೆಣ್ಣು ಮಕ್ಕಳು, ಅವ್ರ ಮನೆಗೆ ಕೆಲ್ಸಕ್ಕೆ ಹೋಗುವಂಥವ್ರು, ಮುದುಕರು, ಏನೂ ನೋಡದೆ ಈ ರೀತಿಯ ವರ್ತನೆಯನ್ನ ಮಾಡಿರೋ ಅಂಥದ್ದು. ಅವನು ಒಬ್ಬ MP ಆಗಿ ಈ ಥರ ಒಬ್ಬ ಜನಸಾಮಾನ್ಯರಿಗೆ ಕೆಲಸ ಮಾಡುವಂಥ ಒಬ್ಬ ವ್ಯಕ್ತಿಯಾಗಿ, ಸಮಾಜ ಸೇವೆಯನ್ನ ಮಾಡುವಂಥ ವ್ಯಕ್ತಿಯಾಗಿ, ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡುವಂಥ ಒಬ್ಬ MP ಆಗಿರ್ತಾರೆ ಅಂತ ಹೇಳಿ ನಾವೆಲ್ಲ ಅನ್ಕೊಂಡಿದ್ವಿ. ಆದ್ರೆ ಈ ರೀತಿಯ ವರ್ತನೆಯನ್ನ, ಈ ರೀತಿ ದುರ್ವರ್ತನೆಯನ್ನ ನಾವು ನೋಡಿದ್ದು, ಇಂಥ MP ಯನ್ನ ನಾವು ನೋಡಿದ್ದು ಈ ಪ್ರಪಂಚದಲ್ಲೇ ನೋಡ್ಲಿಲ್ವೇನೋ ಅಂತ ನಾನು ಅನ್ಕೊಂತೀನಿ. ಯಾಕೆ ಅಂತ ಹೇಳಿದ್ರೆ ಈ ರೀತಿ ಅವನೇ ಮಾಡಿದಂಥ ವಿಕೃತವನ್ನ ವಿಡಿಯೋ ಮಾಡ್ತಾ ಇರೋವಂಥದ್ದನ್ನ ಬೇರೆಯವ್ರು ಮಾಡ್ತಾರೆ. ವಿಡಿಯೋಗಳನ್ನ ಯಾರೋ ಹೊಟ್ಟೆ ಕೆಚ್ಚಿಗಿರ್ಬೋದು, ರಾಜಕೀಯಕ್ಕೋಸ್ಕರ ಇರ್ಬೋದು, ಒಬ್ಬ ಮಾಡ್ತಾರೆ. ಆದ್ರೆ ಸ್ವತಃ ಅವರೇ ಮಾಡ್ಕೊಂಡಿರೋ ಅಂಥದ್ದು ಅವನೇ ಮಾಡಿರೋ ಅಂಥದ್ದು, ಬೇರೆ ಯಾರು ಇದನ್ನ ವಿಡಿಯೋ ಮಾಡಿರೋ ಅಂಥದ್ದಲ್ಲ, ಏನೂ ಇಲ್ಲ. ಇಂಥ ವಿಕೃತ ಒಬ್ಬ ಕಾಮಿ MP ಆಗಿದ್ದ, ಸಂಸದ ಆಗಿದ್ದಾರೆ ಅಂದ್ರೆ ಇಡೀ ಒಂದು ಮಹಿಳಾ ಕುಲಕ್ಕೆ, ಇಡೀ ನಮ್ಮ ದೇಶಕ್ಕೆ ಅವಮಾನ ಆಗೋಂಥದ್ದು. ಒಬ್ಬ ಪ್ರಧಾನಿಯಾಗಿ ದೇವೇಗೌಡರಿದ್ರು, ಹೆಮ್ಮೆ ಪಡ್ಬೇಕಾಗಿತ್ತು ಒಬ್ಬ ಪ್ರಧಾನಿ ಅಂತ. ಅವರ ಮೊಮ್ಮಗನಾಗಿ ಇಂಥ ಕೆಲಸ ಮಾಡಿದ್ದಾರೆ ಅಂದ್ರೆ ಅವ್ರ ಮನೆಯವ್ರಿಗಿಂತ ವಿಚಾರ ಗೊತ್ತಿರ್ಲಿಲ್ವಾ? ರೇವಣ್ಣ ಅವ್ರಿಗೆ ಗೊತ್ತಿರ್ಲಿಲ್ವಾ? ಭವಾನಿ ಅವ್ರಿಗೆ ಗೊತ್ತಿರ್ಲಿಲ್ವಾ? ಕುಮಾರಸ್ವಾಮಿ ಅವ್ರಿಗೆ ಗೊತ್ತಿರ್ಲಿಲ್ವಾ? ಇವತ್ತು ನಾಟಕಕ್ಕೆ ಇವತ್ತು ಹೇಳ್ತಾ ಇದ್ದಾರೆ ಅವ್ರನ್ನ ಪಕ್ಷದಿಂದ ವಜಾ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಈಗ BJP ಅವರು ಅವ್ರನ್ನ ಏನು ಒಪ್ಕೊಂಡ್ಬಿಟ್ಟಿದ್ರು ಈಗ ಮೊನ್ನೆ ಚುನಾವಣೆಯಲ್ಲಿ. ಹೇಳ್ತಾರೆ ಪ್ರಧಾನಿಯವರು ಬೇಟಿ ಬಚಾವ್ ಬೇಟಿ ಪಡಾವ್. ಎಲ್ಲಿದೆ ಬೇಟಿ ಬಚಾವ್ ಬೇಟಿ ಪಡಾವ್? ಇಂಥ 3,000 ಚಿಲ್ಲರೆ ಅಂತ ಹೇಳ್ತಿದ್ದಾರೆ. ಅಂತ 3,000 ಇಲ್ಲ, 3 ಲಕ್ಷಕ್ಕೂ ಹೆಚ್ಚು ಮಹಿಳೆಯರಿಗೆ ಇವನು ಕಿರುಕುಳವನ್ನ ಕೊಟ್ಟಿರ್ಬೋದೇನೋ ಅಂತ ನಾವ್ ಅನ್ಕಂತೀವಿ.
ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ರೇಖಾ ಹುಲಿಯಪ್ಪ ಗೌಡ ಮಾತನಾಡಿ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಚುನಾಯಿತ ಪ್ರತಿನಿಧಿಗಳಿಗೆ ಮಹತ್ವದ ಸ್ಥಾನ ಕಲ್ಪಿಸಿಕೊಟ್ಟಿದೆ. ಆದರೆ Hassan ದ ಸಂಸದ ಪ್ರಜ್ವಲ್ ರೇವಣ್ಣ ಹೆಣ್ಣು ಮಕ್ಕಳ ಮಾನದ ಜೊತೆ ಆಟವಾಡುವುದರ ಮೂಲಕ ಇಡೀ ದೇಶವೇ ತಲೆತಗ್ಗಿಸುವಂತಾಗಿದೆ ಎಂದು ಆಕ್ರೋಶ ಹೊರಹಾಕಿದ್ದಾರೆ.
ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಚುನಾಯಿತ ಪ್ರತಿನಿಧಿಗಳಿಗೆ ಮಹತ್ವದ ಸ್ಥಾನವನ್ನ ಕಲ್ಪಿಸಿಕೊಟ್ಟಿದೆ. ಆದ್ರೆ ಜೆಡಿಎಸ್ನ Hassan ದ ಸಂಸದ ಪ್ರಜ್ವಲ್ ರೇವಣ್ಣ ಹೆಣ್ಣು ಮಕ್ಕಳ ಮಾನದ ಜೊತೆ ಆಟವಾಡುವುದರ ಮೂಲಕ ಇಡೀ ದೇಶವೇ ತಲೆ ತಗ್ಗಿಸುವಂತಹ ಕೆಲಸವನ್ನ ಮಾಡಿ ತನ್ನ ಕಾನೂನಿಂದ ರಕ್ಷಣೆ ಪಡಲಿಕ್ಕೆ ವಿದೇಶಕ್ಕೆ ಓಡಿ ಹೋಗಿರೋದನ್ನ ಮಹಿಳಾ ಕಾಂಗ್ರೆಸ್ ಖಂಡಿಸುತ್ತೆ ಮತ್ತೆ ಅವರನ್ನ ತಕ್ಷಣಕ್ಕೆ ಬಂಧಿಸಿ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಒತ್ತಾಯ ಮಾಡುವುದಕ್ಕಾಗಿ ನಾವು ಈ ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ಭಾರತದಲ್ಲಿ ಹೆಣ್ಣು ಮಕ್ಕಳಿಗೆ ಪೂಜನೀಯ ಸ್ಥಾನಮಾನ ಇದೆ. ಆದ್ರೆ ಜೆಡಿಎಸ್ನ ಶಾಸಕ ಅವರ ಏನು ಸಂಸದರಾದಂತಹ ಪ್ರಜ್ವಲ್ ಮತ್ತೆ ಹೊಳೆನರಸೀಪುರದ ಶಾಸಕ ರೇವಣ್ಣ ಇವರ ಮೇಲೆ ಅವರ ಮನೆಯಲ್ಲೇ ಕೆಲಸ ಮಾಡ್ತಿದ್ದಂತಹ ಹೆಣ್ಣು ಮಗಳು
ಇಳಿದು ಬನ್ರಿ, ಹಿಂಗೆಲ್ಲ ಹೋಗಲ್ಲ. ಕೇಸನ್ ದಾಖಲು.
ಕೇಸನ್ನ ದಾಖಲಿಸುವುದರ ಮೂಲಕ ತಾನು ಮುಂದೆ ಬಂದು ಇತರ ಹೆಣ್ಣು ಮಕ್ಕಳಿಗೆ ಆಗಿರುವಂತಹ ಅನ್ಯಾಯಕ್ಕೆ ನ್ಯಾಯ ಕೊಡಿಸುವಂತಹ ನಿಟ್ಟಿನಲ್ಲಿ ಹೋರಾಟವನ್ನ ಮಾಡ್ತಿದ್ದಾಳೆ.